ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್?
ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಆಲೂಗಡ್ಡೆನ ಸಿಪ್ಪೆ ತೆಗೆದಿಟ್ಕೊಂಡಂಥ ಆಲೂಗಡ್ಡೆನ ಈ ಥರ ಹೆರ್ಚ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಚಿಕ್ಕದಾಗಿ ನೀಟಾಗಿ ಎರಡು ಆಲೂಗಡ್ಡೆಯನ್ನು ಎರಡು ಆಲೂಗಡ್ಡೆಗಳನ್ನು ಹೆಚ್ಕೊಳ್ಳೋಣ. ಆಲೂಗಡ್ಡೆ ಹೆರ್ಚಿಟ್ಟಿದ್ದು ರೆಡಿ ಆಯಿತು ಫ್ರೆಂಡ್ಸ್. ಇದಕ್ಕೆ ಒಂದು ಲೋಟ ಚಿರೋಟಿ ರವೆನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಒಂದು ಕಪ್ ಕಡಲೆ ಹಿಟ್ಟು, ಇಷ್ಟು ಅರ್ಧ ಕಪ್ ಮೇದ ಹಿಟ್ಟನ್ನು ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ. ಫ್ರೆಂಡ್ಸ್, ಇವಾಗ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಂಥ ಈರುಳ್ಳಿ ಮತ್ತು ಹಸಿ ಮೆಣಸಿನಕಾಯಿನ ಹಾಕ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ಥರ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದಕ್ಕೆ ಆಲೂಗಡ್ಡೆ ನೀರು ಬಿಡುತ್ತಲ್ಲ, ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳೋಣ. ಬೇಕಾದರೆ ಕೆಂಪು ಖಾರದ ಪುಡಿನ ಹಾಕ್ಕೊಳ್ಬೋದು, ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ.
ಐದು ನಿಮಿಷ ನೆನೆಯಲಿಟ್ಟಿದ್ವಿ ಫ್ರೆಂಡ್ಸ್ ಈ ಹಿಟ್ಟನ್ನು. ಇವಾಗ ನೋಡಿ ಟ್ರೈ ಮಾಡೋಣ ಬನ್ನಿ ಫ್ರೆಂಡ್ಸ್. ಕೈಗೆ ಎಣ್ಣೆನ ಹಚ್ಕೊಂಡು ಇಷ್ಟೇ ತಗೊಂಡು ಈ ಥರ ಕೈಯಿಂದ ಇಷ್ಟು ಮಾಡಿಬಿಟ್ರೆ ಇದು ರೆಡಿ. ನೋಡಿ, ಒಂದೊಂದೇ ತೋರಿಸ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ, ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಸ್ಕೂಲಿ ಸ್ಕೂಲಿಂದ ಬಂದ ನಂತರ ಈ ಥರ ಮಾಡಿಕೊಡಿ, ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ರೆಡಿ ಆಗಿದೆ ಫ್ರೆಂಡ್ಸ್. ಇದನ್ನು ಕರಿಯೋಣ. ಇವಾಗ ಎಣ್ಣೆ ಕಾದಿದೆ. ಸ್ಟೂಲ್ ಮೇಲೆ ಹಾಕೊಂಡು ಈ ಥರ ಒಂದೊಂದಾಗಿ ಬಿಟ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದು ನಿಮಿಷದವರೆಗೆ ಈ ಥರ ಕರ್ಕೊಳ್ಳಿ ಫ್ರೆಂಡ್ಸ್. ಸಖತ್ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ಇದು ಬೆಂದಿದೆ ಫ್ರೆಂಡ್ಸ್, ತೆಗಿಯೋಣ ಇದನ್ನು. ಫ್ರೆಂಡ್ಸ್, ರುಚಿ ರುಚಿಯಾದಂತಹ ವಡೆ ಎಷ್ಟು ಸಖತ್ತ ಕ್ರಿಸ್ಪಿಯಾಗಿ ಬಂದಿದೆ ಫ್ರೆಂಡ್ಸ್. ಇದು ಕೇವಲ ಎರಡೇ ಎರಡು ಆಲೂಗಡ್ಡೆಯಿಂದ ಇಷ್ಟೆಲ್ಲ ವಡೆಯಾಗಿದೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿದೆ.